ಮುಕೇಶ್ ಅಂಬಾನಿಯವರ ರಿಲಯನ್ಸ್ ಜಿಯೋ ದೇಶದಲ್ಲಿ ಅತ್ಯುತ್ತಮ ರೀಚಾರ್ಜ್ ಪ್ಲಾನ್ಗಳನ್ನು ಪರಿಚಯಿಸುವುದಕ್ಕೆ ಹೆಸರುವಾಸಿಯಾಗಿದೆ. ಉಚಿತ ಆಫರ್ಗಳ ಮೂಲಕ ದೊಡ್ಡ ಸಂಖ್ಯೆಯಲ್ಲಿ ಗ್ರಾಹಕರನ್ನು ಸೆಳೆದಿದ್ದಾರೆ. ಆದಾಗ್ಯೂ, ಕಳೆದ ಕೆಲವು ವರ್ಷಗಳಲ್ಲಿ ಜಿಯೋ ದೊಡ್ಡ ಸವಾಲುಗಳನ್ನು ಎದುರಿಸಿದೆ. ಉದಾಹರಣೆಗೆ, ಎರಡು ಸಾವಿರದ ಇಪ್ಪತ್ನಾಲ್ಕು ಜುಲೈ ಮಾಸದ ಆರಂಭದಲ್ಲಿ ಜಿಯೋ ಮತ್ತು ಇತರ ಎರಡು ಟೆಲಿಕಾಂ ಕಂಪನಿಗಳು ಟಾರಿಫ್ ಪ್ಲಾನ್ಗಳ ಬೆಲೆಗಳನ್ನು ಹೆಚ್ಚಿಸಿದವು. ಇದು ಜನರ ಹಣಕಾಸು ಮೇಲೆ ಸಾಕಷ್ಟು ಪರಿಣಾಮ ಬೀರಿದೆ. ಆದರೂ ನಾವು ನಿಮ್ಮ ಹಣವನ್ನು ಉಳಿಸಲು ಜಿಯೋ ಅವರ ಅತ್ಯುತ್ತಮ ಪ್ಲಾನ್ಗಳ ಪಟ್ಟಿಯನ್ನು ತಯಾರಿಸಿದ್ದೇವೆ. ಇಲ್ಲಿ ನಾವು ರಿಲಯನ್ಸ್ ಜಿಯೋ ಅವರ ಅತ್ಯುತ್ತಮ ಡೇಟಾ ಬೂಸ್ಟರ್ ಪ್ಲಾನ್ಗಳ ಬಗ್ಗೆ ಹೇಳುತ್ತೇವೆ. ಇದಕ್ಕಿಂತ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಕೆಳಗೆ ಕಾಮೆಂಟ್ ಬಾಕ್ಸಲ್ಲಿ ನೀವು ಯಾವ ಸಿಮ್ ಯೂಸ್ ಮಾಡ್ತಿದ್ದೀರಾ ಅಂತ ನಮಗೆ ತಿಳಿಸಿ. ರಿಲಯನ್ಸ್ ಜಿಯೋ ಅವರ ಹತ್ತೊಂಬತ್ತು ರೂಪಾಯಿ ಡೇಟಾ ಬೂಸ್ಟರ್ ಪ್ಲಾನ್. ಹೌದು ಸ್ನೇಹಿತರೆ, ಇದು ಗ್ರಾಹಕರಿಗೆ ಒಂದು ಜಿಬಿ ಡೇಟಾವನ್ನು ಒದಗಿಸುತ್ತದೆ. ಹೌದು, ಈ ಪ್ಲಾನ್ ನಿಮ್ಮ ಇಂದಿನ ಪ್ಲಾನ್ ಜೊತೆಗೆ ಮಾನ್ಯತೆ ಹೊಂದಿದೆ. ಹೌದು, ಈ ಪ್ಲಾನ್ ಮೊದಲು ಹದಿನೈದು ರೂಪಾಯಿ ಮತ್ತು ಹನ್ನೊಂದು ರೂಪಾಯಿಗಳಲ್ಲಿ ಲಭ್ಯವಿತ್ತು. ರಿಲಯನ್ಸ್ ಜಿಯೋ ಇಪ್ಪತ್ತೊಂಬತ್ತು ರೂಪಾಯಿ ಪ್ಲಾನ್. ಹೌದು, ಇಪ್ಪತ್ತೊಂಬತ್ತು ರೂಪಾಯಿಗಳಲ್ಲಿ ಡೇಟಾ ಬೂಸ್ಟರ್ ಪ್ಲಾನ್ ಲಭ್ಯವಿದೆ. ಇದರಲ್ಲಿ ನೀವು ಎರಡು ಜಿಬಿ ಡೇಟಾವನ್ನು ಪಡೆಯಬಹುದು. ಇನ್ನು ಈ ಪ್ಲಾನ್ನ ಮಾನ್ಯತೆ ಕೂಡ ನಿಮ್ಮ ಸಕ್ರಿಯ ಪ್ಲಾನ್ ಜೊತೆಗೆ ಸಮಾನವಾಗಿದೆ. ಅಂದರೆ ಈ ಎರಡೂ ಪ್ಲಾನ್ಗಳಲ್ಲಿ ಯಾವುದೇ ವಿಭಿನ್ನ ಮಾನ್ಯತೆ ಇಲ್ಲ. ರಿಲಯನ್ಸ್ ಜಿಯೋ ಅರವತ್ತೊಂಬತ್ತು ರೂಪಾಯಿ ಪ್ಲಾನ್. ಈ ಪಟ್ಟಿ ಅರವತ್ತೊಂಬತ್ತು ರೂಪಾಯಿಗಳ ಪ್ಲಾನ್ನೊಂದಿಗೆ ಮುಂದುವರಿಯುತ್ತದೆ. ಇದು ಯೂಸರ್ಗಳಿಗೆ ಆರು ಜಿಬಿ ಡೇಟಾವನ್ನು ನೀಡುತ್ತದೆ. ಆದರೆ ಇದು ನಿಮ್ಮ ಇಂದಿನ ಪ್ಲಾನ್ ಜೊತೆಗೆ ಸಮಾನ ಅವಧಿಗೆ ಮಾತ್ರ ಲಭ್ಯವಿದೆ. ಈ ನಂತರ ನೂರ ಮೂವತ್ತೊಂಬತ್ತು ರೂಪಾಯಿಯ ಪ್ಲಾನ್ ಅನ್ನು ಡೇಟಾ ಬೂಸ್ಟರ್ ಎಂದು ಕರೆಯಲಾಗುತ್ತದೆ. ಗ್ರಾಹಕರು ಈ ಪ್ಲಾನ್ನೊಂದಿಗೆ ಹನ್ನೆರಡು ಜಿಬಿ ಡೇಟಾವನ್ನು ಪಡೆಯಬಹುದು. ಈ ಪ್ಲಾನ್ನ ಮಾನ್ಯತೆ ನಿಮ್ಮ ಸಕ್ರಿಯ ಪ್ಲಾನ್ ಜೊತೆಗೆ ಸಮಾನವಾಗಿದೆ. ಇದರಲ್ಲಿ ಬೇರೆ ಯಾವುದೇ ವ್ಯತ್ಯಾಸವಿಲ್ಲ. ಸ್ನೇಹಿತರೆ, ರಿಲಯನ್ಸ್ ಜಿಯೋ ಸಿಮ್ ಕಂಪನಿಯ ಈ ರಿಚಾರ್ಜ್ ಪ್ಲಾನ್ಗಳ ಬಗ್ಗೆ ಏನು ಹೇಳಲು ಇಷ್ಟಪಡುತ್ತೀರಾ? ತಪ್ಪದೇ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋಗೆ ತಪ್ಪದೇ ಲೈಕ್ ಮಾಡಿ.